Hello family, good morning. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಶುಕ್ರವಾರದ ವ್ಲಾಗ್ ಆಗಿರುತ್ತೆ. ಸೊ ನಿನ್ನೆ ವ್ಲಾಗು ಕಂಟಿನ್ಯೂಸ್ ಆಗಿ ಹಾಕ್ಲಿಕ್ಕಾಗಿಲ್ಲ, ನಿಮಗೂ ನನ್ನ ವಾಯ್ಸಲ್ಲೇ ಗೊತ್ತಾಗ್ತಿರ್ಬೋದು, ಕೋಲ್ಡ್ ಆಗಿಬಿಟ್ಟಿದೆ. ವಿಚಿತ್ರ ಸಂಗತಿ ಏನು ಅಂದರೆ, ನನಗೆ ಬೇಸಿಗೆಯಲ್ಲಿ ಕೋಲ್ಡ್ ಆಗಿಬಿಟ್ಟಿದೆ ಧೂಳಿಗೆ. ಸೊ ಇವಾಗ ಒಂದು ಕಡೆಯಲ್ಲಿ ಹಾಲು ಬಿಸಿ ಮಾಡೋಕ್ಕಿಟ್ಟಿದ್ದೀನಿ, ಒಂದು ಕಡೆಯಲ್ಲಿ ಏನು ಹಲಸಿನಕಾಯಿ ಚಿಕ್ಕದು ಮತ್ತು ಇನ್ನೊಂದು ದೊಡ್ಡದು ತಂದಿದ್ದೀನಿ. ದೊಡ್ಡದು ಸಿಪ್ಪೆ ತೆಗಿಯೋಕೆ ನನ್ನಿಂದ ಸಾಧ್ಯ ಅಂತೂ ಇಲ್ಲ. ಸೊ ಇವಾಗ ಚಿಕ್ಕದನ್ನು ತೊಗೊಂಡು ಮಧ್ಯಾಹ್ನ ಸಾಂಬಾರು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಇದನ್ನು ಕಟಿಂಗ್ ಮಾಡ್ಕೊಂಡು ಸಿಗ್ತೀನಿ ನಾನು ನಿಮಗೆ. ಹಲಸಿನಕಾಯಿ ಎಳೇದಾಗಿರೋದ್ರಿಂದ ಹಾಲು ಜಾಸ್ತಿ ಆಗಿತ್ತು, ಅದರಲ್ಲಿ ಫುಲ್ ಹಾಲಿತ್ತು. ಅದನ್ನು ಕಟ್ ಮಾಡೋಕ್ಕಂತೂ ಹೋಗಬೇಕಾದ್ರೆ ನಾನೊಳ್ಳೆ ಯುದ್ಧ ಮಾಡ್ದಂಗೆ ಮಾಡ್ತಾಯಿದ್ದೆ. ಕೊನೆ ಪಕ್ಷ ನಾನು ಕತ್ತಿ ಹಿಡ್ಕೊಂಡು ಯುದ್ಧ ಮಾಡೋಕ್ಕೋದ್ರೂ ಗೆದ್ದು ಬರ್ತಿದ್ನೇನೋ, ಬಟ್ ಈ ಹಲಸಿನಕಾಯಿ ಜೊತೆ ಅಂತೂ ಯುದ್ಧ ಅಲ್ಲ, ಮಹಾ ಯುದ್ಧ ಆಗಿಬಿಟ್ಟಿದೆ ನಂದು ಇವತ್ತು. ಅದೊಂದು ಕಟ್ ಮಾಡೋವಾಗ ಕಷ್ಟಪಟ್ಟು ಮಾಡ್ತಾಯಿದ್ದೆ, ಇಷ್ಟಿಷ್ಟು ದಪ್ಪ ಸ್ಕಿನ್ ತೆಗ್ದುಬಿಟ್ಟು. ನಮ್ಮ ಮನೆಯವರಾಗಿದ್ದರೆ ಆರಾಮಾಗಿ ತೆಕ್ಕೊಡೋರು, ಬಟ್ ನನಗೆ ನಮ್ಮ ಮನೆಯವರು ಇವಾಗ ಕೆಲ್ಸಕ್ಕೆ ಹೋಗಿರೋದ್ರಿಂದ ಅವ್ರು ಬರೋವರೆಗೂ ಕಾಯೋಕ್ಕಾಗಲ್ಲ, ಯಾಕೆ ಮಧ್ಯಾಹ್ನ ಊಟ ಬರ್ತಾರಲ್ವ ಅವರು. ಹಾಗಾಗಿ ಹಂಗೋ ಹಿಂಗೋ ಮಾಡಿ ಹಲಸಿನಕಾಯ್ದೆಲ್ಲ ಸಿಪ್ಪೆ ತೆಗೆದು ಕಟ್ ಮಾಡಿದ್ದೀನಿ. ಕುಕ್ಕರ್ಗೆ ಹಾಕಬೇಕಿತ್ತು. ಚಿಕ್ಕದಾಗಿ ಚಾಪ್ ಮಾಡಿದ್ದೆ, ಅಂದರೆ ಚಿಕ್ಕದಾಗಿ ಅಂದರೆ ತುಂಬ ಚಿಕ್ಕದಾಗಿಲ್ಲ, ಮೀಡಿಯಮ್ ಸೈಜಲ್ಲಿ ಚಾಪ್ ಮಾಡಿದ್ದೆ. ತುಂಬ ದೊಡ್ಡದಾಗಿದ್ದರೂ ಚೆನ್ನಾಗಿರಲ್ಲ ಸಾಂಬಾರಲ್ಲಿ ಅಂತ. ಹಲಸಿನಕಾಯಿ ಕಟ್ ಮಾಡ್ತಾ ಯೋಚನೆ ಮಾಡ್ತಾಯಿದ್ದೆ, ಇಷ್ಟು ಕಷ್ಟಪಟ್ಟು ನಾನು ತಿನ್ನಬೇಕಾ ಅಂತ ನನ್ನ ತಲೆಯಲ್ಲೇ ಯೋಚನೆ, ಏನೇನೋ ಯೋಚನೆ, ಇಷ್ಟೆಲ್ಲ ಕಷ್ಟಪಟ್ಕೊಂಡು ನೀನು ತಿನ್ನಬೇಕಾ ಅಂತ ನನ್ನ ತಲೆಯಲ್ಲಿ. ಬಟ್ ಏನೂ ಮಾಡೋಕ್ಕಾಗಲ್ಲ, ಇಷ್ಟ ಅಂದಮೇಲೆ ಸ್ವಲ್ಪ ಕಷ್ಟನೂ ಪಡಬೇಕಲ್ವ. ಇದನ್ನೆಲ್ಲ ಕ್ಲೀನಾಗಿ ವಾಶ್ ಮಾಡೇ ನಾನಿವಾಗ ತುಳಿಯೋಕ್ಕಾಗ್ತಿದ್ದೀನಿ, ಸಾರಿ ಬೇಯ್ಸೋಕ್ಕಾಗ್ತಾಯಿದ್ದೀನಿ. ಒಂದು ಚೊಂಬು ನೀರು ಹಾಕಿದೆ, ಸಾಕಾಗಿಲ್ಲ ಇದು. ಸೊ ಇನ್ನೊಂದು ಸಲ ಹಾಕಿ ನೀರೆಲ್ಲ ಹಾಕಿ ಸ್ವಲ್ಪ ಅರಿಶಿನ ಸ್ವಲ್ಪ ಉಪ್ಪು ಹಾಕಿ ಬೇಯ್ಸೋಕ್ಕಿಡ್ತೀನಿ. ಯಾಕೆ ಅಂದರೆ ಉಪ್ಪು ಹಾಕಿಲ್ಲ ಅಂದರೆ ಆಮೇಲೆ ಬೇಯಿಸೋವಾಗಿದ್ದು ಏನು ಅನಿಸುತ್ತೆ ಅಂದರೆ ಸಪ್ಪೆ ಸಪ್ಪೆ ಅಂತ ಅನಿಸುತ್ತೆ ಸಾಂಬಾರಲ್ಲಿ. ಸ್ವಲ್ಪ ಉಪ್ಪು ಹಾಕಿಬಿಟ್ಟು ಬೇಯ್ಸೋಕೆ ಹಾಕಿದರೆ ಅಟ್ಲೀಸ್ಟ್ ಉಪ್ಪು ಹೀರ್ಕೊಳ್ಳುತ್ತಲ್ವ. ಆಮೇಲೆ ಇನ್ನೊಂದು ಟ್ರಿಕ್ ಏನು ಅಂದರೆ, ಹಲಸಿನಕಾಯಿ ಸಾಂಬಾರು ಮಾಡ್ತಾಯಿದ್ದೀವಿ ಅಂದರೆ ನಾವಿನ್ನೇನು ಊಟ ಮಾಡೋ 10 ನಿಮಿಷ ಮುಂಚೆ ಇಲ್ಲ ಒಂದು ಅರ್ಧ ಗಂಟೆ ಮುಂಚೆ ಸಾಂಬಾರು ಮಾಡಿದರೆ ಚೆನ್ನಾಗಿರಲ್ಲ ಅದು. ನಾವಿನ್ನೇನು ಊಟ ಮಾಡೋ ಒಂದು 4-5 ಅವರ್ ಇದೆ ಅನ್ನೋಕ್ಕಿಂತ ಮುಂಚೆಯೇ ಸಾಂಬಾರೆಲ್ಲ ರೆಡಿ ಮಾಡಿಟ್ಟರೆ ಉಪ್ಪು ಖಾರ ಎಲ್ಲ ನೀಟಾಗಿ ಎಳ್ದ್ಕೊಳ್ಳುತ್ತೆ ಅಲ್ವಾ, ತಿನ್ನೋಕ್ಕೂ ಚೆನ್ನಾಗಿರುತ್ತೆ. ಈ ಕಡೆಯಿಂದ ನಮ್ಮ ಆರ್ನವು ಹಾಲು ಬೇಕು ಅಂದ. ಸೊ ಅವನಿಗೆ ನಾವು ಸಕ್ಕರೆ ಕೊಡಲ್ಲ. ಪ್ರೀವಿಯಸ್ ವೀಡಿಯೋದಲ್ಲಿ ಎಲ್ರಿಗೂ ಹೇಳಿದ್ದೀನಿ, ಇವಾಗಲೂ ಹೇಳ್ತಾ ಇದ್ದೀನಿ. ನಾನು ಅವನಿಗೆ ಇಷ್ಟರವರೆಗೆ ಶುಗರ್ ಕೊಟ್ಟಿಲ್ಲ. ಹಾಂ, ಒಂದೆರಡು ಟೈಮ್ ಕೊಟ್ಟಿರ್ಬೋದು. ಅದು ಬಿಟ್ಟರೆ ಹಾಲಿಗೆ ಆಗಲಿ, ಅವನಿಗೇನೋ ಸ್ವೀಟ್ ತಿನ್ನಬೇಕು ಅಂತಲೇ ಆಗಲಿ, ನಾನು ಅವನಿಗೆ ಏನು ಇದು ಬೆಲ್ಲನೇ ಆ್ಯಡ್ ಮಾಡ್ತಾ ಇರ್ತೀನಿ. ಅವನಿಗೆ ಅವನ ಜೊತೆ ಮಾತಾಡ್ತಾನೇ ಇರ್ಬೇಕು ನಾನು, ಏನು ಸುಮ್ಮನೆ ಕೂತ್ಕೋಬಾರ್ದು. ನನ್ನ ಪಾಡಿಗೆ ನಾನು ಕೆಲಸ ಮಾಡ್ಕೊಂಡಿದ್ರೆ ಅವನೇನಾದರೂ ಬಂದು ಮಾತಾಡ್ತಾನೇ ಇರ್ತಾನೆ. ಸೊ ನಾನು ನನ್ನ ಮಗ ಆರಾಮಾಗಿ ಮಾತಾಡಿಕೊಂಡು, ಬೆಲ್ಲ ಹಾಕಿದ್ಯಾ, ಅವನು ಬೆಲ್ಲಕ್ಕೆ ಚಾಕ್ಲೇಟ್ ಅಂತಾನೆ. ಸೊ ನಾನು ಚಾಕ್ಲೇಟ್ ಅಂತಲೇ ಯಾಮಾರಿಸಿದ್ದೀನಿ ಇಷ್ಟರವರೆಗೆ. ಅವನಿಗೆಲ್ಲ ಹಾಲು ಕೊಟ್ಟು ಬಂದಾದಮೇಲೆ ಕಿಚನಿಗೆ ಬಂದು ಸ್ವಲ್ಪ ಕಿಚನ್ ಟಾಪು ಹಲಸಿನಕಾಯಿ ಕಟ್ ಮಾಡಿದ್ದಲ್ಲ ಅದರಿಂದ ಮತ್ತು ಸ್ವಲ್ಪ ಬೆಲ್ಲ ಎಲ್ಲ ಕಟ್ ಮಾಡಿರೋದ್ರಿಂದ ಸ್ವಲ್ಪ ಗಲೀಜಾಗಿತ್ತು. ಗಲೀಜಲ್ಲ, ಸ್ವಲ್ಪ ಸ್ವಲ್ಪ ಫುಡ್ ಪಾರ್ಟಿಕಲ್ಸ್ ಎಲ್ಲ ಬಿದ್ದೋಗಿತ್ತು. ಹಾಗೆ ನಾನಿವಾಗ ತೆಂಗಿನಕಾಯಿ ಹೆರಿಬೇಕಿತ್ತು. ಸೊ ತೆಂಗಿನಕಾಯಿ ಎಲ್ಲ ಹೆರಿದ್ಬಿಟ್ಟು, ಯಾಕಂದರೆ ಸಾಂಬಾರು ಮಾಡೋದ್ರಿಂದ ಹಾಗೆ ಹಾಕಿದರೆ ತೆಳ್ಳಗೆ ಸಾಂಬಾರು ಇಷ್ಟ ಆಗಲ್ಲ ನಮ್ಮ ಮನೇಲಿ ಯಾರಿಗೂ. ಅದು ಅಲ್ಲದೆ ನನಗೆ ತೆಂಗಿನಕಾಯಿ ಹಾಕದೆ ಅಡುಗೆ ಮಾಡಿದ್ರೆ ಅಷ್ಟು ಇಷ್ಟನೂ ಆಗಲ್ಲ, ಸೇರೋದು ಇಲ್ಲ. ಮಸಾಲ ಮಸಾಲ ಹಾಕಿದರೆ ಜಾಸ್ತಿ ಗ್ಯಾಸ್ಟ್ರಿಕ್ ಎಲ್ಲ ಆಗೋ ಚಾನ್ಸಸ್ ಇರುತ್ತಲ್ವ. ಸೊ ಹೀಗೆ ಸ್ವಲ್ಪ ಹೀಗೆ ತೆಂಗಿನಕಾಯಿ ಹೆರ್ದ್ಬಿಟ್ಟು ಮಾಡಿದರೆ ಚೆನ್ನಾಗಿರುತ್ತೆ, ಗ್ಯಾಸ್ಟ್ರಿಕ್ ಎಲ್ಲ ಕಮ್ಮಿ ಆಗುತ್ತೆ ಅಂತ. ನೋಡಿ ಎಲ್ಲ ಇದು ನಮ್ಮದು ಏನಿದೆ ತೆಂಗಿನಕಾಯಿ ಹೆರ್ಮಣೆ ಏನಿದೆ ಅದು ನಾನು ಕಿಚನ್ ಟಾಪ್ ಏನಿರುತ್ತಲ್ವ ಅದಕ್ಕೇ ಫಿಕ್ಸ್ ಮಾಡ್ಕೊಂಡಿದ್ದೀನಿ. ನಿಂತ್ಕೊಂಡು ತುರಿಯುವಂಥದ್ದು ಇದು. ನಾ ಆರಾಮಾಗಿ ನಿಂತ್ಕೊಂಡೇ ತುರಿಬೋದು, ಇದರಲ್ಲಿ ಏನು ತೊಂದರೆ ಇಲ್ಲ, ಯಾರು ಬೇಕಾದ್ರೂ ತುರ್ಕೊಬೋದು. ನಮ್ಮ ಮನೆಯವ್ರು ಮೋಸ್ಟ್ ಆಫ್ the time ನಮ್ಮ ಮನೆಯವರೇ ತುರ್ಕೊಡೋದು, ಅವರಿಲ್ಲ ಅಂದರೆ ಮಾತ್ರ ನಾನು ಮಾಡ್ಕೊಳ್ತೀನಿ ಅಷ್ಟೇ. ಎಲ್ಲ ಆದಮೇಲೆ ನಮ್ಮದೇನು ಮಸಾಲ ಫ್ರೈ ಮಾಡ್ಕೋಬೇಕು. ಮೆಣಸಿನ್ಕಾಯಿ, ಜೀರಿಗೆ, ಕೊತ್ತಂಬರಿ, ಮೆಂತೆ, ಕಾಳುಮೆಣಸು, ಆ್ಯಸ್ ಯೂಶ್ವಲ್ ಸಾಂಬಾರಿಗೆಲ್ಲ ಏನೇ ಹಾಕ್ತಾರೋ ಅದೆಲ್ಲ ಹಾಕಿ ಇವಾಗ ಸಾಂಬಾರಿಗೆ ರುಬ್ತಾ ಇದ್ದೀನಿ. ಈ ನಾನು ಮಾಡೋ ಸಾಂಬಾರಂತೂ ನಾನು ಹೊಗಳ್ಕೊಳ್ಳೋದು ಅಂತ ಅಲ್ಲ ನನ್ನ, ಬಟ್ ನಾನು ಮಾಡೋ ಸಾಂಬಾರಂತೂ ಇವತ್ತು ಸಾಂಬಾರು ಮಾಡಿದರೆ ಇಡೀ ಮನೆ ಎಲ್ಲ ಘಮ ಘಮ ಅಂತಿರುತ್ತೆ. ಹಾಗಾಗಿ ಇದಕ್ಕೆ ನಾನೇನು ಮಾಡಿದ್ದೀನಿ, ಏನದು ವೆಜಿಟೇಬಲ್ ಸ್ಟಾಕ್ ಇತ್ತಲ್ಲ ಅದನ್ನೇ ಹಾಕಿ ರುಬ್ಬಿದ್ದೀನಿ. ಅದಕ್ಕೆ ಇದ್ರ ಮಸಾಲ ಟೇಸ್ಟು ಎರಡು ಪಟ್ಟು ಇರುತ್ತೆ. ಮಸಾಲೆ ಎಲ್ಲ ಹಾಕಿ ಒಗ್ಗರಣೆ ಎಲ್ಲ ಹಾಕಾದ್ಮೇಲೆ ನೋಡಿ ಈ ಥರ ಚೆನ್ನಾಗಿ ಬೆಂದಿತ್ತು. ಅದೆಲ್ಲ ಆದಮೇಲೆ ಈ ಕಡೆಯಿಂದ ವಾಷಿಂಗ್ ಮಿಷಿನಲ್ಲಿ ಬಟ್ಟೆ ಇತ್ತು, ಅದು ವಾಶ್ ಆದಮೇಲೆ ಇವಾಗ ಬಟ್ಟೆ ಹಾಕಬೇಕಿತ್ತು ಈಚೆ ಕಡೆ. ನಾನೇನು ಮಾಡ್ತೀನಿ ಅಂದರೆ ಬಿಳಿ ಬಟ್ಟೆ ಒಂದಿನ, ಡಾರ್ಕ್ ಬಟ್ಟೆ ಒಂದಿನ, ವೈಟ್ ಕಲರ್ ಬಟ್ಟೆ ಒಂದಿನ ಹಾಕ್ತೀನಿ. ಇಲ್ಲಾಂದರೆ ಬಟ್ಟೆ ಹಾಳಾಗುತ್ತಲ್ಲ. ಹಾಗಾಗಿ ನಾನು ಎದ್ದು ಡೈರೆಕ್ಟಿ ಏನು ಕಿಚನ್ ರೂಮ್ಗೆ ಹೋಗಿದ್ದೆ ಅಲ್ವಾ, ಸೊ ಹಾಗಾಗಿ ನಾನು ಮಲ್ಕೊಳ್ಳೋ ಬೆಡ್ಡನ್ನು ಕ್ಲೀನ್ ಮಾಡಿ ಇರಲಿಲ್ಲ. ನೀವು ಅನ್ಕೋಬೋದು, ಅರೆ ಬೆಡ್ಡು ಇದೆ ಅಂದರೆ ಕಾಟ್ ಇದೆ, ಇವಳು ಯಾಕೆ ಕೆಳಗಡೆ ಮಲ್ಕೋತಾಳೆ ಅಂತ. ನನಗೆ ಸೆಕೆಗಾಲದಲ್ಲಿ ಫುಲ್ ಫ್ರೀ ಫ್ರೀಯಾಗಿ ಮಲ್ಕೊಳ್ಳೋಕೆ ಇಷ್ಟ.
ಹಾಗಾಗಿ ನಾನು ಕೆಳಗಡೆ ಮಲ್ಕೋತೀನಿ, ನನ್ನ ಮಗ ಮತ್ತು ನಮ್ಮ ಮನೆಯವ್ರ ಮೇಲೆ ಮಲ್ಕೋತಾರೆ. ನಾನು ಆರಾಮಾಗಿ ದಟ್ಟ ಎಲ್ಲ ಹಾಕ್ಕೊಂಡು ಕೆಳಗಡೆ ಆರಾಮಾಗಿ ನಾನು ಒಬ್ಬಳೇ ಮಲ್ಕೋತೀನಿ. ಕೆಲವೊಂದು ಸತಿ ಆರ್ನವು ನನ್ನ ಜೊತೆ ಮಲ್ಕೋತಾನೆ. ಅವನು 2 in 1, ಮನ್ಸಾದಾಗ ಮೇಲೆ ಮಲ್ಕೋತಾನೆ, ಮನ್ಸಾದಾಗ ಕೆಳಗಡೆ ಮಲ್ಕೋತಾನೆ. ಇದೆಲ್ಲ ಆದಮೇಲೆ ಇವಾಗ ಬೆಡ್ಶೀಟೆಲ್ಲ ತೆಗೆದೆ, ಆ ಬೆಡ್ಶೀಟನ್ನು ಸ್ವಲ್ಪ ತೆಗೆದೆ. ಶುಕ್ರವಾರ ಅಲ್ವ ಇವತ್ತು, ಸೊ ಮನೆಯೆಲ್ಲ ಮನೆ ಕ್ಲೀನ್ ಆದರೆ ಸಾಲದು, ಬೆಡ್ಡೆಲ್ಲ ಕ್ಲೀನ್ ಆಗಬೇಕಲ್ಲ. ಹಾಗೆ ಬೆಡ್ಶೀಟೆಲ್ಲ ಚೇಂಜ್ ಮಾಡಬೇಕಿತ್ತು. ಬೆಡ್ಶೀಟೆಲ್ಲ ಚೇಂಜ್ ಮಾಡಿ, ಅಂದರೆ ನನಗೆ ಬೆಡ್ಶೀಟ್ ಯಾವ ಥರ ಅಂದರೆ ಕ್ಲಿಯರಾಗಿ ಆಗ್ಬೇಕು ನೋಡಿ, ನಾನು ಆ ಥರ ಟೈಮ್ ತೊಗೊಂಡು ಮಾಡ್ತಾಯಿದ್ದೀನಿ ಅಂತ.
ಫೈನಲಿ ಇವಾಗೆಲ್ಲ ಕೆಲಸ ಕೂತಿದ್ದೀನಿ. ನನ್ನ ಹಾಲತ್ ನೋಡ್ತಿರ್ಬೋದು ಹೆಂಗಾಗಿದೆ ಅಂತ ನೋಡ್ತಾನೆ. ಇನ್ನೇನು ಸ್ನಾನಕ್ಕೆ ಹೋಗಬೇಕು. ಫುಲ್ ಮನೆಯೆಲ್ಲ ಫುಲ್ ಕ್ಲೀನ್ ಮಾಡಿದ್ದೀನಿ, ತೋರಿಸ್ತೀನಿ ಯಾವ ಥರ ಕ್ಲೀನ್ ಆಗಿದೆ ಅಂತ.
ಎಲ್ಲ ಕೆಲಸ ಆದಮೇಲೆ ಒಂದು ರೌಂಡ್ ತೋರಿಸ್ತಾ ಇದ್ದೀನಿ ನೋಡಿ. ಬೆಡ್ಡೆಲ್ಲ ನೀಟಾಗಿ ಹಾಕಿದ್ದೀನಿ ನೋಡಿ. ಹಂಗೆ ಇಲ್ಲಿ ನಮ್ಮದೇನು ದಟ್ಟ ಬೆಡ್ಶೀಟು, ಡೈಲಿ ಯೂಸ್ ಮಾಡುವಂಥ ಬೆಡ್ಶೀಟೆಲ್ಲ ಇರುತ್ತಲ್ವ, ಅದನ್ನೆಲ್ಲ ಅಲ್ಲೇ ಇಟ್ಟಿದ್ದೀನಿ. ಹಾಲೆಲ್ಲ ನೀಟಾಗಿ ಗುಡಿಸಿ ಒರೆಸಿದ್ದೀನಿ. ಕರೆಂಟ್ ಅಂತೂ 100 ಸತಿ ಹೋಗುತ್ತೆ, ಅಲ್ಲಲ್ಲಿ ಸ್ವಲ್ಪ ಉದ್ದ ಉದ್ದ ಅಂತ ಕಾಣಿಸ್ತಿರ್ಬೋದು. ಯಾರು ನಾವು ಟೇಬಲು, ಯಾರು ನಾವು ಚೇರ್ಸ್ ಎಲ್ಲ ಈ ಕಡೆ ಇಡ್ತೀನಿ ನಾನು ಯಾವಾಗಲೂ ಇದು ಹಿಂಗೇ. ಬಂದು ಕಿಚನ್ ಟಾಪೆಲ್ಲ ಮೇಲೆಲ್ಲ ನೀಟಾಗಿ ಕ್ಲೀನ್ ಮಾಡ್ಕೊಂಡಿದ್ದೆ. ಪಾತ್ರೆ ಎಲ್ಲ ತೊಳೆದು ಸಿಂಕನ್ನೆಲ್ಲ ಕ್ಲೀನ್ ಮಾಡಿ ತೊಳೆದಿಟ್ಟಿದ್ದೆ. ಇವಾಗ ಈಚೆಗಡೆ ತೋರಿಸ್ತೀನಿ. ಈಚೆಗಡೆ ಅಂದರೆ ಗೇಟಿನ ಒಳಗಡೆ ಯಾವ ಥರ ಇದೆ ಅಂತ. ಗೇಟಿನ ಒಳಗಡೆ ಎಲ್ರಿಗೂ ಗೊತ್ತು, ಬಟ್ಟೆ ಒಳಗಡೆ ಹಾಕೋತೀನಿ ಅಂತ. ಸ್ವಲ್ಪ ಬಟ್ಟೆ ಇತ್ತಲ್ಲ ಒಳಗಡೆ ಹಾಕ್ಕೊಂಡು ಇಲ್ಲೊಂದು ಗೋಣಿ ಹಾಕ್ಬಿಟ್ಟಿದ್ದೀನಿ. ಯಾಕೆ ಅಂತ ಅಂದ್ಕೊಬೇಡಿ, ಇಷ್ಟು ಚೆನ್ನಾಗಿರೋ ಮನೆಯಲ್ಲಿ ಗೋಣಿ ಹಾಕ್ಕೊಂಡ್ಬಿಟ್ಟಿದ್ದಾಳಲ್ಲ ಇವಳು ಅಂತ. ಗೋಣಿ ಯಾಕೆ ಹಾಕಿದ್ದೀನಿ ಅಂದ್ರೆ ನೋಡಿ, ಈಚೆ ಕಡೆ ಫುಲ್ಲು ಕೆದ್ರಿಬಿಟ್ಟಿದ್ದಾರೆ, ಎಲ್ಲ ಓಪನ್ ಮಾಡಿಬಿಟ್ಟಿದ್ದಾರೆ. ಯಾಕೆ ಅಂದರೆ ಇದೊಂದು ಏನು ಮಾಡಿದ್ದಾರೆ ಅಂದರೆ ಹರ್ ಘರ್ ಜಲ್ ಅಂತಲೇ ಏನೋ ಒಂದು ಯೋಜನಾದಲ್ಲಿ ಪರ್ ಬಿಲ್ಡಿಂಗಿಗೆ ಒಂದು ನಲ್ಲಿ ಫಿಕ್ಸ್ ಮಾಡಿದ್ದಾರೆ ಗೌರ್ಮೆಂಟ್ ಕಡೆಯಿಂದ. ಸೊ ಅದಕ್ಕೋಸ್ಕರ ಎಲ್ಲ ಇಲ್ಲಿ ಕೆದ್ರಿ ಬಿಟ್ಟಿದ್ದಾರೆ. ಈಚೆಗಡೆ ಎಲ್ಲ ಬಟ್ಟೆ ಹಾಕಿ.
ಇವಾಗ ಒಂದು ಫ್ರೆಶ್ ಅಪ್ ಆಗೋದಂದರೆ ಬಾಕಿ. ಆರ್ನವ್ ಎಲ್ಲಿದ್ದಾನೆ ಅಂತ ಅನ್ಕೋಬೋದು. ಆರ್ನವ್ ಸ್ನಾನ ಮಾಡ್ತಾ ಇದ್ದಾನೆ. ಸ್ವಲ್ಪ ಸೆಕೆ ಅಲ್ವಾ, ನೀರಲ್ಲಿ ಎಂಜಾಯ್ಮೆಂಟ್ ಆಗ್ತಾ ಇದೆ ಒಂದು. ಇವಾಗ ನಾನು ಫ್ರೆಶ್ ಅಪ್ ಆಗಿ ಊಟ ಮಾಡಿ ಏನಾದರೂ ಇದ್ದರೆ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ, ಇಲ್ಲಾಂದರೆ ಇಲ್ಲಿಗೆ ವ್ಲಾಗ್ ಎಂಡ್ ಮಾಡ್ತಾ ಇದ್ದೀನಿ. ಬಾಯ್ ಬಾಯ್.
ಆರ್ನವ್ ಬಂದು ಇವಾಗ ಆರ್ನವ್ನೆಲ್ಲ ನೀಟಾಗಿ ರೆಡಿ ಮಾಡಿ ನೋಡಿ, ಎಷ್ಟು ಕ್ಯೂಟಾಗಿ ಕಾಣ್ತಾನೆ ನನ್ನ ಚಿನ್ನಿ ಮರಿ. ಅವನಿಗೆ ಸ್ವಲ್ಪ ಅವನಾಗೆ ಅವನೇ ಊಟ ಮಾಡ್ತಾನೆ, ಆದರೂ ನನಗೆ ಸಮಾಧಾನ ಇಲ್ಲ, ನಾನೇ ಊಟ ಮಾಡಿಸಿದ್ರೆ ನಂಗೆ ಸಮಾಧಾನ. ನೋಡಿ ನನ್ನ ಜಾಣ ಮರಿ ಊಟ ಮಾಡೋಕ್ಕೊಂದು ನಕ್ರ ಮಾಡಲ್ಲ ಅವನು, ಆದರೆ ದಪ್ಪ ಒಂದು ಆಗಲ್ಲ ಅಂತ ಅನ್ನೋ ಅದೊಂದೇ ಬೇಜಾರು ನನಗೆ. ಊಟ ಮಾಡಿದ್ರು ದಪ್ಪ ಆಗಲ್ವಲ್ಲ ಅಂತ ಬೇಜಾರು. ಇನ್ನು ಎಲ್ಲ ಮಕ್ಕಳು ಹಿಂಗೇನಾ ಇಲ್ಲ ನನ್ನ ಮಗ ಹಿಂಗೇನಾ ಅಂತ ಕಾಮೆಂಟ್ ಮಾಡಿ ಹೇಳಿ. ಗುಡ್ ಈವ್ನಿಂಗ್ ಗಾಯ್ಸ್, ಎಲ್ಲ ಕೆಲಸ ಎಲ್ಲ ಆಗಿ ನಿದ್ದೆಲಾಗಿ ಆರಾಮಾಗಿ ಇವಾಗ 6:30 ಆಗಿದೆ. ಪೂಜೆ ಮಾಡಬೇಕು, ಇನ್ನೇನು 7 ಗಂಟೆ ಒಳಗಡೆ ಪೂಜೆ ಮಾಡಬೇಕಲ್ಲ. ಸೊ ಪೂಜೆ ತಯಾರಿ ಆಲ್ರೆಡಿ ಮಾಡಬೇಕಿತ್ತು, ಮಾಡಿಲ್ಲ. ಸ್ವಲ್ಪ ಕ್ಲೀನ್ ಮಾಡಬೇಕು, ಹೂವು ಹಾಕಿತ್ತು ಅದನ್ನು ತೆಗಿಬೇಕಿತ್ತು. ಯಾರನ್ನ ನೋಡಿ ಆ್ಯಕ್ಚುಲಿ ಅವನು ನಿದ್ದೆಯಿಂದ ಎದ್ದಿದ್ದಾನೆ ಅಷ್ಟೇ. ಸೊ ಇವಾಗ ಎಲ್ಲ ಪೂಜೆ ರೂಮೆಲ್ಲ ಕ್ಲೀನ್ ಮಾಡಿ ಆಮೇಲೆ ಸಿಗ್ತೀನಿ ನಿಮಗೆ. ಪೂಜೆ ಎಲ್ಲ ಆದಮೇಲೆ ಬಿಸಿ ಬಿಸಿ ಕಾಫಿ ಒಂದು ಕುಡಿದ್ರೆ ದಿನ ಎಲ್ಲ ಫ್ರೆಶ್ ಅಂತ ಅನಿಸ್ಬಿಡುತ್ತೆ ನನಗೆ. ಒಂದು ಮಾರ್ನಿಂಗ್ ಬೇಕು, ಇಲ್ಲ ಸಂಜೆ ಬೇಕು. 2 ಟೈಮ್ಸ್ ಇದ್ದರೂ 2 ಟೈಮ್ಸ್ ಕುಡಿತೀನಿ, ಇಲ್ಲಾಂದರೆ 1 ಟೈಮು. ನನ್ನ ಮಗನಿಗೆ ಸುಮ್ಮನೆ ಯಾಮಾರಿಸ್ತಾ ಇದ್ದೀನಿ ಹಾರ್ಲಿಕ್ಸ್ ಹಾಕ್ಬಿಟ್ಟು. ಅವನು ಮಮ್ಮಿ ನನಗೂ ಕಾಫಿ ಬೇಕು ಅಂದಿದ್ದ. ಸರಿ ಬಿಡು ಹಾಕ್ತೀನಿ ಅಂತೇಳಿ ಅವನಿಗೆ ಏನು ಹಾರ್ಲಿಕ್ಸ್ ಹಾಕ್ಬಿಟ್ಟು ಯಾಮಾರಿಸ್ತಾ ಇದ್ದೀನಿ. ಅವನಿಗೆ ಆವಾಗವಾಗ ಸ್ವಲ್ಪ ಅಮ್ಮನ ಮೇಲೆ ಪ್ರೀತಿ ಜಾಸ್ತಿ. ಎಲ್ಲಿ ತನಕ ಅಂದರೆ ಅವ್ರ ಪಪ್ಪ ಬರೋ ತನಕ ಅಷ್ಟೇ. ಅವ್ರ ಪಪ್ಪ ಬಂದಮೇಲೆ ನಾನು ಯಾರೋ ಅವನು ಯಾರೋ. ಇಷ್ಟೇ ಆಗಿತ್ತು ಇವತ್ತಿನ ವ್ಲಾಗ್. ನಿಮಗೆಲ್ಲಾದರೂ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಹಾಂ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆನೂ ಶೇರ್ ಮಾಡಿ. Bye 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 ಮಾಡು, ಬಾಯ್ ಹೇಳು.